Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಬಣ್ಣದ ಹಬ್ಬ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಅಷ್ಟೈಶ್ವರ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈ ಬಣ್ಣದ ಹಬ್ಬ ಅಂದರೆ ಕಲರ್ಫುಲ್ ಆಗಿರುತ್ತೆ. ಲೈಫು ಕೂಡ ಇದೇ ರೀತಿ ಕಲರ್ಫುಲ್ಲಾಗಿ ಇರಲಿ. ನೀವು ಅಂದ್ಕೊಂಡಿರುವ ಕೆಲಸಗಳು ಈ ವರ್ಷದಲ್ಲಿ ಪೂರ್ತಿಯಾಗಲಿ ಅಂತ ಆ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥಿಸ್ತೀನಿ. ಎಲ್ರಿಗೂ ಕೂಡ ಹೋಳಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಈ ದಿನ ತಿಳಿಸುವಂಥ ಪರಿಹಾರ, ಏಕೆಂದರೆ ನಮಗೆ ಶುಕ್ರವಾರ ಗ್ರಹಣದ ಜೊತೆ ಈ ಹೋಳಿ ಹುಣ್ಣಿಮೆ ಕೂಡಿ ಬಂದಿದೆ, ಲಕ್ಷ್ಮೀ ಜಯಂತಿ ಅಂತ ಕೂಡ ಕರಿತೀವಿ. ಈ ದಿನವನ್ನು ನಾವು ಪರಿಹಾರಗಳು ಮಾಡಿಕೊಂಡಾಗ ನಮಗೆ ಇರುವ ಕಷ್ಟಗಳು ನೋಡಿ, ಒಬ್ಬ ಮನುಷ್ಯ ಇನ್ನೊಬ್ಬರ ಮೇಲೆ ಅಸೂಯೆ ಪಟ್ಕೊಳ್ಳೋದು ಇಡೀ ಬ್ರಹ್ಮಾಂಡದಲ್ಲಿ ಪ್ರಾಣಿಗಳಿಂದ ಹಿಡಿದು ಸ್ನೇಹಿತರೆ, ಯಾವ ಪ್ರಾಣಿಗಳು ಅಷ್ಟೇ ಅದರ ಜೊತೆ ಇರುವಂಥ ಪ್ರಾಣಿಗಳನ್ನು ಅಸೂಯೆ ಪಡೋದಿಲ್ಲ, ದ್ವೇಷಿಸೋದಿಲ್ಲ. ಆದರೆ ಮನುಷ್ಯ ಪ್ರಾಣಿ ಮಾತ್ರ ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ. ಅದು ನಮಗೆ ಏಳಿಗೆಗೆ ಕುಂಠಿತ ಆಗುತ್ತೆ. ನೀವು ನೋಡಬಹುದು, ನಮ್ಮ ಮನೆಯಲ್ಲೇ ಆಗಿರಬಹುದು, ನಮ್ಮ ಅಕ್ಕಪಕ್ಕ, ನಮ್ಮ ಕೊಲೀಗ್ಸು, ಫ್ರೆಂಡ್ಸು, ರಿಲೇಟಿವ್ಸ್ ಯಾರೇ ಆಗಿರಬಹುದು, ಒಂದು ಹೆಜ್ಜೆ ನಾವು ಮುಂದೆ ಹೋಗಿದ್ದೀವಿ ಅಂದರೆ ಸಾಕು, ಸಹಿಸ್ಕೊಳ್ಳೋದಿಲ್ಲ, ಕುತಂತ್ರಗಳು ಮಾಡ್ತಾರೆ. ನಮಗಿಂತ ಚೆನ್ನಾಗಾಗ್ಬಿಟ್ರು, ನಮಗಿಂತ ಮುಂದೆ ಹೋಗ್ತಾ ಇದ್ದಾರೆ, ಅಭಿವೃದ್ಧಿ ಆಗ್ತಾ ಇದೆ, ಯಾವ ಥರ ಆಗ್ತಾ ಇರಬಹುದು ಇವರು ಅಂತಂದ್ಬಿಟ್ಟು ಎಲ್ಲನೂ ಕೂಡ ಕಣ್ಣು ಹಾಕಿದ್ರೆ ಸಾಕು, ಆ ಮನೆಯಲ್ಲಿ ಮತ್ತೆ ಡೌನ್ಫಾಲ್ ಆಗುತ್ತೆ. ಇದನ್ನು ಸಾಕಷ್ಟು ನಿಮಗೂ ಕೂಡ ಇದರ ಅನುಭವ ಆಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಎಲ್ರಿಗೂ ಕೂಡ ಇದು ತಪ್ಪಿದ್ದಲ್ಲ, ಎಲ್ಲರೂ ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ಇದನ್ನು ನಾವು ಫೇಸ್ ಮಾಡಿಕೊಂಡೇ ಬಂದಿರ್ತೀವಿ. ಅದಕ್ಕೋಸ್ಕರ ಇದನ್ನು ನಾವು ಆಗಾಗ ಮಾಡ್ಕೊಳ್ತಾ ಇರಬೇಕು. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಮನೆಗೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಬರುವಂಥದ್ದು. ಏಕೆಂದರೆ ಹೊಸ್ಲತ್ರ ಮಾಡ್ಕೊಳ್ಬೇಕು. ಹೊಸ್ತಿಲ ಹತ್ರ ಮಾಡಿಕೊಳ್ಳುವ ಪರಿಹಾರಗಳು ಎಷ್ಟು ಕಠಿಣ ಸಮಸ್ಯೆಗಳಿದ್ದರೂ ಕೂಡ ನಮ್ಮನ್ನು ಆ ಕಷ್ಟಗಳಿಂದ ಪಾರು ಮಾಡುತ್ತೆ. ಹೊಸ್ತಿಲಿಗೆ ಅಷ್ಟು ವಿಶೇಷತೆ ಇದೆ. ಯಾಕಂದರೆ ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಕಷ್ಟ ಸುಖ ಸಂತೋಷ ಎಲ್ಲವನ್ನು ನಾವು ಬ್ಯಾಲೆನ್ಸ್ ಮಾಡೋದಕ್ಕೆ ಒಂದು ಮನೆ ಅನ್ನೋದು ಇರುತ್ತೆ ಸ್ನೇಹಿತರೆ. ಮನೆ, ಕಿಟಕಿ, ಬಾಗಿಲು ಇದನ್ನೆಲ್ಲ ನಾವು ಯಾಕೆ ಇಟ್ಕೊಂಡಿರ್ತೀವಿ? ನಮ್ಮ ಕಷ್ಟಗಳು ಹೊರಗಡೆ ಗೊತ್ತಾಗಬಾರ್ದು, ಹೊರಗಡೆ ಪ್ರಪಂಚಕ್ಕೆ ನಮ್ಮ ಕಷ್ಟಗಳನ್ನು ನಾವು ತಿಳಿಸ್ಬಾರ್ದು. ಎಷ್ಟೋ ಸಾರಿ ನಾವು ಅಳ್ತಾ ಇರ್ತೀವಿ, ಅದು ಎಲ್ಲವೂ ಕೂಡ ಗೊತ್ತಾಗಬಾರ್ದು ಅನ್ನೋದಕ್ಕೇ ಬಾಗಿಲು ಮುಚ್ಚುತ್ತೀವಿ ಅಲ್ವಾ? ಈ ಥರ ಇರಬೇಕಾದ್ರೆ ಆ ಮನೆಗೆ ಆ ಹೊಸ್ತಿಲು ಅನ್ನೋದು ನಾವು ಎಷ್ಟು ಪ್ರಾಧಾನ್ಯ ಕೊಡ್ತೀವಿ, ಹೊಸ್ತಿಲಿನ ಪೂಜೆ ಮಾಡ್ತೀವಿ. ಅದ್ರ ಆದ ಕಾರಣ ಈ ಕಷ್ಟಗಳು ಏನೇ ಬರಬೇಕು ಅಂದರು ಅಥವಾ ಏನೇ ಸುಖ ಸಂತೋಷ ಬರಬೇಕು ಅಂದರೂ ಹೊಸ್ತಿಲಿನ ಮುಖಾಂತರನೇ ಬರುವಂಥದ್ದು. ಅದಕ್ಕೋಸ್ಕರ ಹೊಸ್ತಿಲ ಹತ್ರ ಮಾಡಿಕೊಂಡ್ರೆ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಮನುಷ್ಯನ ಕಣ್ಣು ದೃಷ್ಟಿ ಎಷ್ಟಿರುತ್ತೆ ಅಂದರೆ, ಒಂದು ಸಾರಿ ಏನಾದರೂ ಕಣ್ಣು ಹಾಕಿದ್ರೆ ಸಾಕು, ಅವ್ರಿಗೆ ನಿಜವಾಗ್ಲೂ ಸುಧಾರಿಸ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ, ಒದ್ದಾಡ್ಬಿಡ್ತಾ ಇದ್ದೀವಿ, ಸಾಲ ಸೋಲ ಮಾಡಿಕೊಂಡು ನಮ್ಮ ಜೀವನ ಬೇಡಪ್ಪ ನಮ್ಮ ಶತ್ರುಗಳಿಗೂ ಅಂತ ಅನಿಸ್ಬಿಡುತ್ತೆ. ಆ ಥರ ಇರುತ್ತೆ. ಆ ಸಮಸ್ಯೆಗಳೆಲ್ಲ ಹೋಗೋದಕ್ಕೆ ಹುಣ್ಣಿಮೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಪ್ರಕೃತಿಯಲ್ಲಿ ತುಂಬ ಶಕ್ತಿಯನ್ನು ಕೂಡಿರುವಂಥ ದಿನಗಳು ಇದು. ನಾವು ಮಾಡ್ಕೊಳ್ಬೇಕು ಅಷ್ಟೇ. ನೀವು ಬಿಳಿ ಸಾಸಿವೆಯನ್ನು ತಗೊಳ್ಳಿ, ಸ್ವಲ್ಪ ತಗೊಳ್ಳಿ. ಪಚ್ಚ ಕರ್ಪೂರ ಇದ್ದರೆ ಸ್ವಲ್ಪ, ಯಾಕಂದರೆ ಪಚ್ಚ ಕರ್ಪೂರನ ಮನೆಗೆ ತಂದು ಇಟ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಪಚ್ಚ ಕರ್ಪೂರ ಇದ್ದ ಜಾಗದಲ್ಲಿ ಮಹಾವಿಷ್ಣು ಮಹಾಲಕ್ಷ್ಮಿ ಸದಾಕಾಲ ನೆಲೆಸಿರ್ತಾರೆ. ಅವ್ರಿಗೆ ತುಂಬ ಇಷ್ಟ ಪಚ್ಚ ಕರ್ಪೂರ ಅನ್ನೋದು. ಇದನ್ನು ಇಟ್ಕೊಂಡಿದ್ರೆ ನಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ಆಕರ್ಷಣೆ ಆಗುತ್ತೆ. ಅಂದರೆ ನಮಗೆ ಈ ದುಡ್ಡಿನ ಏನು ಯಾರಿಗಾದ್ರೂ ಕೊಟ್ಟಿರ್ತೀವಿ ಅಥವಾ ಇವ್ರ ಮುಖಕ್ಕೆ ದುಡ್ಡೇ ಸಿಗೋದಿಲ್ಲ ಅಂತ ನಮ್ಮ ಮನೆಯಲ್ಲೇ ಬೈತಾ ಇರ್ತಾರೆ, ನೀವು ನೋಡಿರಬಹುದು. ಏನಾದರೂ ನಾವುಗಳು ಕೇಳ್ಕೊಳ್ತೀವಿ ಅಂದ್ಕೊಳ್ಳಿ, ಯಾರಿಗಾದ್ರೂ ಸ್ವಲ್ಪ ದುಡ್ಡು ಬೇಕಾಗಿತ್ತು, ಈ ಥರ ಸಮಸ್ಯೆ ಆಗಿದೆ ಅಂತ, ಏನು ಮಾಡಿದ್ರೂ ಕೊಡೋದೇ ಇಲ್ಲ. ಆ ಥರ ನಿಮ್ಮ ಮುಖಕ್ಕೆ ಎಲ್ಲಿ ಸಿಗುತ್ತೆ ಬನ್ನಿ ಅಂತ ಹೇಳ್ತಾರೆ ನೋಡಿ. ಆ ಆ ಥರ ಆಗೋದಿಲ್ಲ. ನಾವು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಇದು ದುಡ್ಡು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಬೇಗ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಆದಾಯ ಹೆಚ್ಚಾಗುತ್ತೆ. ನಾವು ಒಂದು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡು ಬಿಟ್ಟಿರ್ತೀವಿ ಸ್ನೇಹಿತರೆ, ಒಂದು ಇಪ್ಪತ್ತು ಸಾವಿರ ದುಡೀತಾ ಇದ್ದೀವಿ ಅಂದರೆ ಇದನ್ನು ಬಿಟ್ಟು ನಮ್ಗೆ ಇನ್ಯಾವುದು ಬರೋದು ಇರೋದಿಲ್ಲ ಬಿಡಿ, ನಮ್ಮ ಜೀವನ ಇಷ್ಟೇ ಅಂತ ನಮಗೆ ನಾವೇ ಅಂದ್ಕೊಳ್ತೀವಿ. ದಯವಿಟ್ಟು ಆ ಥರ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ದೇವರ ಅನುಗ್ರಹ ಅನ್ನೋದು ಸಿಕ್ಬಿಟ್ರೆ ಸಾಕು. ಮನುಷ್ಯನ ಆಶೀರ್ವಾದಕ್ಕಿಂತ ದೇವನ ಆಶೀರ್ವಾದ ತುಂಬ ಮುಖ್ಯ. ಆ ತಂದೆ ಕಣ್ಣು ಬಿಟ್ಟು ನೋಡಿದ್ರೆ ಸಾಕು, ನಮ್ಮ ಕಷ್ಟಗಳೆಲ್ಲ ಹೊರಟೋಗ್ಬಿಡುತ್ತೆ. ಮಾಡ್ಕೊಳ್ಬೇಕು ಅಷ್ಟೇ. ಇದನ್ನು ನೀವು ಮಾಡ್ಕೊಳ್ಳಿ. ಎಲ್ಲ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡಾದಮೇಲೆ ಮಾಡಿಕೊಳ್ಳುವ ಪರಿಹಾರ ಇದನ್ನು ನೀವು ಯಥಾವತ್ತಾಗಿ ನಿಮ್ಮ ಹೊಸ್ತಿಲ ಬಳಿ ಮಾಡ್ಕೊಳ್ಬೇಕು. ಇದನ್ನು ಬಿಳಿ ಸಾಸಿವೆಯನ್ನು ತಗೊಳ್ಳಿ, ಅಂದರೆ ಅದು ಹಳದಿ ಕಲರಲ್ಲಿರುತ್ತೆ. ಇದು ಒಂದೇ ಒಂದು ನಿಮಿಷದಲ್ಲಿ ಏನೇ ಕಷ್ಟಗಳಿದ್ರೂ ಕೂಡ ಪರಿಹಾರವನ್ನು ಕೊಡುವಷ್ಟು ಶಕ್ತಿ ಬಿಳಿ ಸಾಸಿವೆಗೆ ಇದೆ. ಒಂದು ಪ್ಲೇಟೋ ಮಣ್ಣಿನ ದೀಪನೋ ಯಾವುದಾದ್ರೂ ತಗೊಳ್ಳಿ, ಈ ಥರದ್ದೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಸ್ವಲ್ಪ ಹಾಕಿ ಅದರಲ್ಲಿ ಅದ್ರ ಮೇಲೆ ಪಚ್ಚ ಕರ್ಪೂರವನ್ನು ಇಡಿ. ಪಚ್ಚ ಕರ್ಪೂರ ಸಿಗಲೇ ಇಲ್ಲಕ್ಕ ಇಲ್ಲಕ್ಕ ನಮಗೆ ಸಮಯಕ್ಕೆ ಅಂತ ಹೇಳಿದ್ರೆ ನೀವು ಈ ಪೂಜೆಗೆ ಬಳಸ್ತೀವಲ್ವ ಆರತಿಗೆ, ಅದೇ ಕರ್ಪೂರನೇ ತಗೊಳ್ಬಹುದು, ತೊಂದರೆ ಏನೂ ಇಲ್ಲ. ಇದ್ರ ಒಳಗಡೆ ಹಾಕ್ಬಿಟ್ಟು ನೀವು ನಿಮ್ಮ ಹೊಸ್ತಿಲ ಹತ್ರ ಇಟ್ಬಿಡಿ, ಅಂದರೆ ಎಂಟ್ರೆನ್ಸಲ್ಲೇ ಇಟ್ಬಿಟ್ಟು ಹಚ್ಬಿಟ್ಟು ಬಿಡಿ. ಅವಾಗೆ ಮನೆ ಒಳಗಡೆನೂ ಬರುತ್ತೆ, ನಿಮ್ಮ ಮನೆಯ ಅಕ್ಕಪಕ್ಕದಲ್ಲೂ ಕೂಡ ಅದು ಹರಡ್ಕೊಳ್ಳುತ್ತೆ. ಆಗ ಏನೇ ಒಂದು ಕೆಟ್ಟ ದೃಷ್ಟಿಗಳಿದ್ರೂ ಕೂಡ ನಮ್ಮನ್ನು ಗೊತ್ತಿಲ್ಲ ನಮಗೆ, ನಮ್ಮ ಮೇಲೂ ಇರುತ್ತೆ. ಆ ಥರ ಇದ್ದಾಗ ಮಾತ್ರನೇ ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ, ನಾವು ಇನ್ನೊಬ್ಬರನ್ನ ಬೈತಾ ಇರ್ತೀವಿ, ಅಸಮಾಧಾನವಾಗಿ ಇರ್ತೀವಿ, ಏನು ನಮ್ಮ ಕೈಯಲ್ಲಿ ಆಗೋದಿಲ್ಲ, ನಾವು ಇಷ್ಟೇ, ನಮಗೆ ನಮ್ಮ ಜೀವನದಲ್ಲಿ ನಮ್ಮ ಲೈಫಲ್ಲಿ ನಾವು ಸ್ಪಾಯ್ಲ್ ಆಗಿಬಿಟ್ವಿ ಅಂತ ನಮಗೆ ನಾವೇ ತುಂಬಾ ಜಿಗುಪ್ಸೆ ಮಾಡ್ಕೊಳ್ತೀವಿ ಸ್ನೇಹಿತರೆ. ಇದು ಎಲ್ಲವೂ ಕೂಡ ಹೋಗುತ್ತೆ, ಒಂದು ಉತ್ಸಾಹ ಅನ್ನೋದು ಬರುತ್ತೆ, ಆಪರ್ಚುನಿಟೀಸ್ ಅನ್ನೋದು, ಅವಕಾಶಗಳು ಅನ್ನೋದು ತಪ್ಪದೇ ಬರುತ್ತೆ. ನಿಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ಸದಸ್ಯರಿಗೂ ಕೂಡ ಒಳ್ಳೆ ಬುದ್ಧಿ ಅನ್ನೋದು ಬರುತ್ತೆ, ದುಡಿಯುವ ಕೈಗಳು ಜಾಸ್ತಿ ಆಗುತ್ತೆ, ಅಂದರೆ ಆದಾಯ ಜಾಸ್ತಿ ಆಗುತ್ತೆ, ದುಡ್ಡು ಅನ್ನೋದು ನಮ್ಮ ಮನೆಗೆ ಬರುತ್ತೆ, ಕಷ್ಟಗಳು ಅನ್ನೋದು ಕಡಿಮೆ ಆಗುತ್ತೆ. ಇದನ್ನು ನಿಮ್ಮ ವ್ಯಾಪಾರದ ಸ್ಥಳದಲ್ಲೂ ಮಾಡ್ಕೊಳ್ಬಹುದು, ಮನೆಯಲ್ಲೂ ಮನೆಯ ಹತ್ತಿರ ಕೂಡ ಮಾಡ್ಕೊಳ್ಬಹುದು. ಮಿಸ್ಸೇ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಇದು ಒಂದು ಶಕ್ತಿ ಅಂತ ಹೇಳ್ಬಹುದು, ಯಾಕಂದರೆ ಒಂದು ರಾಮಬಾಣ ಅಂತಲೇ ಹೇಳ್ಬಹುದು. ಅಷ್ಟು ಪವರ್ಫುಲ್ ಆದಂಥ ಒಂದು ಪರಿಹಾರ ಅಂತ ತಿಳಿಸ್ತಾ ಇದ್ದೀನಿ. ಮತ್ತೊಂದು ಸರಳ ವಿಧಾನದಲ್ಲೇ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಸಾಂಬ್ರಾಣಿ ಹಾಕೇ ಹಾಕ್ತೀರಾ, ನೀವು ಪೂಜೆ ಮಾಡಲಿ ಬಿಡಲಿ. ಸುಮಾರು ಜನ ಹೆಣ್ಮಕ್ಳು ಕೆಲವೊಂದು ಸಂದರ್ಭಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂಥವರ ಮನೆಯಲ್ಲಿ ಗಂಡು ಮಕ್ಕಳು ಇರ್ತಾರಲ್ವ, ಅವರಾದರೂ ಸಾಂಬ್ರಾಣಿಯನ್ನು ಹಾಕಬಹುದು. ಅಥವಾ ಹೆಣ್ಮಕ್ಳು ಬೇರೆ ನಿಮ್ಮ ಚಿಕ್ಕ ಮಕ್ಕಳಿದ್ರು ಕೂಡ ಅವ್ರ ಕೈಯಲ್ಲಿ ಸಾಂಬ್ರಾಣಿ ಹಾಕ್ಸಿ, ಅದರಲ್ಲಿ ಸ್ವಲ್ಪ ಬೇ ಲೀಫನ್ನು ಹಾಕಿ, ಬೇ ಲೀಫ್ ಅಂದರೆ ಪಲಾವ್ ಎಲೆ, ಸ್ವಲ್ಪ ಅದ್ರ ಜೊತೆ ಕಾಳುಮೆಣಸು, ಈ ಲವಂಗ, ಸಿನಮನ್ ಚಕ್ಕೆ, ಇದು ಯಾವ್ದು ಇರುತ್ತೋ ಅದನ್ನು ಸ್ವಲ್ಪ ಹಾಕಿಬಿಟ್ಟು ಸಾಂಬ್ರಾಣಿ ಹಾಕಿ ನಿಮ್ಮ ಮನೆಯೆಲ್ಲ ಹರಡಿಸ್ಬಿಡಿ ಸ್ನೇಹಿತರೆ. ಅವಾಗೆ ಎಲ್ಲ ಮೂಲೆ ಮೂಲೆನೂ ತೋರಿಸ್ಬಿಡಿ. ಇಷ್ಟು ಮಾಡಿದ್ರೆ ಸಾಕು, ನಿಜವಾಗ್ಲೂ ಆ ಮಹಾಲಕ್ಷ್ಮಿ ಖುಷಿ ಪಟ್ಬಿಡ್ತಾಳೆ. ಶ್ರೀಮನ್ ನಾರಾಯಣ ಸಮೇತ ನಮ್ಮ ಮನೆಗೆ ಬರ್ತಾಳೆ ಆ ತಾಯಿ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.